ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ಉಚ್ಚಂಗಿ ದುರ್ಗದ ಕೊನೆಯ ವಿಡಿಯೋದಲ್ಲಿ ನಾವು ಬೆಟ್ಟದ ಮೇಲೆ ನಡೆಯುವಂತಹ ವಿಚಾರಗಳು ಮತ್ತು ವಿಶೇಷಗಳ ಬಗ್ಗೆ ವಿಡಿಯೋ ಹಾಗೂ ಉಚ್ಚಂಗಿ ದುರ್ಗದ ಉತ್ಸವಾಂಬ ಅಥವಾ ಉಚ್ಚಂಗಮ್ಮ ದೇವಿಯ ದರ್ಶನದ ಬಗ್ಗೆ ಈ ವಿಡಿಯೋವನ್ನು ನೋಡ್ತಾ ಹೋಗೋಣ. ಉತ್ತುಂಗ ಕ್ಷೇತ್ರ ಸಂಜಾತೆ ಶ್ರೀ ದುರ್ಗೆ ಉಚ್ಚಂಗಮ್ಮ ದೇವಿ, ನೆಲದ ನಕ್ಷತ್ರ ಉಚ್ಚಂಗಮ್ಮ ದೇವಿ. ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ ಮುಂತಾದ ಕಡೆಗಳಿಂದ ಹರಕೆಯನ್ನು ಹೊತ್ತು ಬರುವಂತಹ ಭಕ್ತರು. ಕುರಿ ಕೋಳಿಯ ನೈವೇದ್ಯ ಬೇಕೆನ್ನುವ ತಾಯಿ. ರಾಜ್ಯದ ನಾನಾ ಮೂಲೆಯಿಂದ ಬರುವ ಭಕ್ತರ ಕೋರಿಕೆಯನ್ನು ಈಡೇರಿಸಿ ಭಕ್ತ ಕೋಟಿಯನ್ನು ಹರಿಸೋಕೆ ಬೆಟ್ಟದ ಮೇಲಿರುವಂತಹ ತಾಯಿ. ಇಡೀ ರಾಜ್ಯವೇ ಈ ಕ್ಷೇತ್ರದ ಬಗ್ಗೆ ಅಪಾರ ಭಕ್ತಿಭಾವವನ್ನು ಹೊಂದಿದೆ. ಈ ಕ್ಷೇತ್ರದ ಹೆಸರನ್ನು ಕೇಳಿದರೆ ನಿಂತಲ್ಲೇ ಕೈ ಎತ್ತಿ ಮುಗಿಯುವಂತಹ ಜನರು ಕೂಡ ಇದ್ದಾರೆ. ತಿಂಗಳಿಗೆ ಒಮ್ಮೆಯಾದರೂ ಈ ಕ್ಷೇತ್ರಕ್ಕೆ ಬಂದು ತಾಯಿಯ ದರ್ಶನ ಮಾಡಿ ಹರಕೆ ತೀರಿಸಿ ಹೋಗುವಂತಹ ಜನರಿದ್ದಾರೆ. ಎಷ್ಟೇ ದೂರದಿಂದ ಎಷ್ಟೇ ಸಿರಿವಂತರು ಬಂದರೂ ಕೂಡ ಈ ತಾಯಿಯ ದರ್ಶನಕ್ಕೆ ಏಳುನೂರ ಎಂಬತ್ತು ಮೆಟ್ಟಿಲುಗಳನ್ನು ಹತ್ತಲೇಬೇಕು. ಹೀಗೆ ಭಕ್ತರ ಪಾಲಿಗೆ ತಾಯಿ ಕಾಯ್ತಾಳೆ ಅಂತ ನಂಬಿಕೆಗೆ ನೆಲೆಯಾಗಿರುವಂತಹ ಕ್ಷೇತ್ರ ಬೇರಾವುದೂ ಅಲ್ಲ, ಉಚ್ಚಂಗಮ್ಮನ ದೇವಾಲಯ. ಹೌದು, ಉಚ್ಚಂಗಮ್ಮ ನೆಲೆ ನಿಂತಹ ಸ್ಥಳ ಭಕ್ತಾದಿಗಳ ಪಾಲಿಗೆ ಕೇಳಿದ್ದನ್ನು ನೀಡುವಂತಹ ಮಹಾ ಆಲಯ. ಈ ದೇಗುಲದ ಮತ್ತೊಂದು ವಿಶೇಷತೆ ಏನು ಅಂದರೆ, ಮೀಸೆ ಹೊತ್ತು ಶಕ್ತಿ ದೇವತೆಯಾಗಿ ನಿಂತಹ ತಾಯಿ ಉಚ್ಚಂಗಮ್ಮನಿಗೆ ದಾನಿಗಳು ಇಲ್ಲಿ ಕರಮುಗಿದು ವರವನ್ನು ಬೇಡುತ್ತಾರೆ. ಈ ಹಿಂದೆ ಚಿತ್ರದುರ್ಗದ ಪಾಳೆಗಾರರು ಯುದ್ಧಕ್ಕೆ ಹೊರಡುವಂತಹ ಸಂದರ್ಭದಲ್ಲಿ ಉಚ್ಚಂಗಮ್ಮನ ಅಪ್ಪಣೆಯನ್ನು ಪಡೆದು ಹೋಗುತ್ತಿದ್ದರಂತೆ. ಅದೇ ಕಾರಣಕ್ಕೆ ದೇವಿಗೆ ಮೀಸೆ ಇದೆ ಎನ್ನುತ್ತೆ ಇಲ್ಲಿನ ಸ್ಥಳ ಪುರಾಣ. ಯುಗಾದಿಯ ಹುಣ್ಣಿಮೆ ಮುಗಿದ ಬಳಿಕ ಉಚ್ಚಂಗಿ ದುರ್ಗಕ್ಕೆ ಬರೋ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗುತ್ತೆ. ಸಕಲ ಪಾಪ ಪರಿಹಾರಿಣಿ ಮಾತ್ರವಲ್ಲದೆ ದುಷ್ಟ ಶಿಕ್ಷಕಿಯಾಗಿರುವಂತಹ ಉಚ್ಚಂಗಮ್ಮ ಮಾಂಸಾಹಾರ ಪ್ರಿಯೆ. ಆ ಕಾರಣಕ್ಕಾಗಿಯೇ ತಾಯಿಗೆ ಹರಕೆ ಹೊತ್ತಂತಹ ಭಕ್ತರು ತಾಯಿಗೆ ಕುರಿ ಕೋಳಿಯ ನೈವೇದ್ಯವನ್ನು ನೀಡುತ್ತಾರೆ. ಆ ಮೂಲಕ ಉಚ್ಚಂಗಮ್ಮನ ಕೃಪೆಗೆ ಪಾತ್ರರಾಗುತ್ತಾರೆ. ಉಚ್ಚಂಗಮ್ಮ, ಉತ್ಸವಾಂಬೆ, ಉಚ್ಚಂಗಿ ಯಲ್ಲಮ್ಮ ಎಂದು ಕೂಡ ಕರೆಯಲಾಗುತ್ತೆ. ಉಚ್ಚಂಗಮ್ಮ ಉದೋ ಎನ್ನುತ್ತಾ ಬೆಟ್ಟವನ್ನು ಏರಿದರೆ ನೆರವೇರುತ್ತೆ ಭಕ್ತರ ಇಷ್ಟಾರ್ಥ. ವರ್ಷದ ಮುನ್ನೂರ ಅರವತ್ತೈದು ದಿನ ಭಕ್ತರು ದೇವಿಯ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಈ ಕ್ಷೇತ್ರವು ಐತಿಹಾಸಿಕ ಮತ್ತು ಪ್ರಾಚೀನ ಇತಿಹಾಸವನ್ನು ಹೊಂದಿದೆ. ಲಿಂಗಾಯತ ಸಮುದಾಯದ ಅರ್ಚಕರಿಂದ ನಿತ್ಯವೂ ದೇವಿಗೆ ಪೂಜೆ ನಡೆಯುತ್ತದೆ. ನಾಲ್ಕರಿಂದ ಹದಿಮೂರನೇ ಶತಮಾನದವರೆಗೆ ವಿವಿಧ ರಾಜರು ಆಳ್ವಿಕೆಯನ್ನು ನಡೆಸಿದ್ದಾರೆ. ದ್ವಾರದ ಬಾಗಿಲಿಗೆ ಬಾಳೆಹಣ್ಣನ್ನು ಹಚ್ಚಿ ತಿಕ್ಕಿದರೆ ಇಷ್ಟಾರ್ಥ ನೆರವೇರುತ್ತೆ ಎಂಬುದು ಇಲ್ಲಿನ ವಾಡಿಕೆ.
ಆನೆ ಹೊಂಡದ ನೀರಿನಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗ ನಿವಾರಣೆಯಾಗುತ್ತದೆ. ಮೊದಲಿಗೆ ಕಾಣುವಂತಹ ಪಾದಕ್ಕೆ ಉಪ್ಪನ್ನು ಹಾಕಿದರೆ ಮೂಳೆಯ ರೋಗ ನಿವಾರಣೆಯಾಗುತ್ತಂತೆ. ಅರಿಶಿನ ಹೊಂಡದಲ್ಲಿ ದೇವಿಗೆ ಪೂಜೆಯನ್ನ ಮಾಡುವುದಕ್ಕೆ ಅಭಿಷೇಕವನ್ನ ಮಾಡಲಾಗುತ್ತದೆ. ಇದೇ ನೀರನ್ನ ಇಲ್ಲಿನ ಜನರು ಕುಡಿಯಲು ಬಳಸುತ್ತಾರೆ ಎಂಬುದು ಇಲ್ಲಿಯ ವಿಶೇಷ. ಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖವಿದೆ. ಈ ದೇವಾಲಯದ ನಿರ್ಮಾಣಕ್ಕೆ ಅದರದೇ ಆದಂತಹ ವಿಶೇಷತೆ ಇದೆ. ದೇವಿಯ ಬೆನ್ನು ಇರುವಂತಹ ಗೋಡೆಗೆ ಹಣ್ಣು ಕಾಯಿಯನ್ನು ಒಡೆಯುವುದು ಇಲ್ಲಿನ ಪದ್ಧತಿ. ಪ್ರತಿ ಹುಣ್ಣಿಮೆಗೆ ಉಚ್ಚಂಗಿ ದುರ್ಗಕ್ಕೆ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ದಸರಾದಲ್ಲಿ ದೇವಿಗೆ ವಿಶೇಷ ಪೂಜೆಯು ನಡೆಯುತ್ತದೆ. ಪ್ರತಿ ವರ್ಷ ಯುಗಾದಿಗೆ ಹಾಲಮ್ಮನ ತೋಪಿನಲ್ಲಿ ನಡೆಯುತ್ತೆ ಇಲ್ಲಿ ವಿಶೇಷವಾದ ಜಾತ್ರೆ. ಪ್ರತಿದಿನ ದೇವಿಗೆ ಎರಡು ಪೂಜೆಗಳು ನಡೆಯುತ್ತದೆ. ಗುಡ್ಡದ ಮೇಲೆ ಅರಿಶಿನ ಹೊಂಡ ಮತ್ತು ಆನೆ ಹೊಂಡ ಎಂಬ ಹೊಂಡಗಳಿವೆ. ಹೊರರಾಜ್ಯದಿಂದಲೂ ದೇವಿ ದರ್ಶನಕ್ಕೆ ಲಕ್ಷಾಂತರ ಭಕ್ತರು ಬರುತ್ತಾರೆ. ಇನ್ನು ದೇವಿಗೆ ಹೋಳಿಗೆ ಎಡೆ ಮಾಡುವುದು ಇಲ್ಲಿನ ಪ್ರತೀತಿ. ದೇವಿಗೆ ಮೀಸೆ ಇದ್ದು ಮೀಸೆ ದೇವಿ ಎಂದು ಕೂಡ ಈ ತಾಯಿಯನ್ನ ಕರೆಯುತ್ತಾರೆ. ಪರಶಿವನ ಮೇಲೆ ಕೋಪಗೊಂಡು ಇಲ್ಲಿ ಬಂದು ನೆಲೆಸಿರುವಂತಹ ಪಾರ್ವತಿಯೇ ಉಚ್ಚಂಗೆಮ್ಮನಾಗಿ ನಿಂತಿದ್ದಾಳೆ. ಇದು ಉಚ್ಚಂಗೆಮ್ಮ ದೇವಿಯ ಸಂಪೂರ್ಣವಾದಂತಹ ಮಾಹಿತಿ. ಇಲ್ಲಿಗೆ ಒಮ್ಮೆಯಾದರೂ ಭೇಟಿ ನೀಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗಿ ಜೀವನದಲ್ಲಿ ಎಲ್ಲದೂ ಒಳ್ಳೆಯದಾಗುತ್ತೆ. ತಾಯಿ ಉಚ್ಚಂಗೆಮ್ಮ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು.